ಇವಾಗ ನಾನು ಬೆಳಿಗ್ಗೆ ಎದ್ದು ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದಾಗಿದೆ. ಬಿಸಿ ಬಿಸಿ ನೀರು ಕುಡಿಯೋಣ ಅಂತೇಳಿ ಬಿಸಿನೀರನ್ನು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಆರಾಮಾಗಿ ಕೂತ್ಬಿಟ್ಟು ಬಿಸಿ ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಬೆಳಿಗ್ಗೆ ಬಿಸಿ ಬಿಸಿ ನೀರು ಕುಡಿದ್ಬಿಟ್ಟು ಮೋಷನ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ಎಕ್ಸಸೈಸ್ ಮಾಡಬೇಕು. ಯಾಕಂತಂದರೆ ಕೆಲವರಿಗೆ ತುಂಬ ಗ್ಯಾಸ್ಟ್ರಿಕ್ ಇರುತ್ತೆ. ಆವಾಗ ಅವರಿಗೆ ಎಕ್ಸಸೈಸ್ ಮಾಡುವಾಗ ಏನಾಗುತ್ತೆ ಅಂದರೆ ಅಲ್ಲಲ್ಲಿ ಹಿಡ್ಕೊಂಡ್ಬಿಡತ್ತೆ, ನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆಂದರೆ ನನ್ನ ಯೋಗ ಕ್ಲಾಸಿಗೆ ಬರೋರೆ ತುಂಬ ಜನ ಹೇಳ್ತಾರೆ, ಮ್ಯಾಮ್ ಬೆನ್ನಲ್ಲಿ ಇಲ್ಲಿ ಹಿಡ್ಕೊಂಡ್ಬಿಟ್ಟಿದೆ, ತುಂಬ ನೋವು ಬರುತ್ತೆ. ಕೆಲವರು ಚೆಸ್ಟಿನ ಭಾಗದಲ್ಲಿ ತುಂಬ ನೋವು ಬರುತ್ತೆ, ಅಲ್ಲಿ ಹಿಡ್ಕೊಂಡ್ಬಿಡ್ತು ಇಲ್ಲಿ ಹಿಡ್ಕೊಂಡ್ಬಿಡ್ತು ಅಂತ ಹೇಳ್ತಾರೆ. ಗ್ಯಾಸ್ ಜಾಸ್ತಿ ಆದಾಗ ಯೋಗ ಎಲ್ಲ ಮಾಡ್ತಾ ಇರುವಾಗ ಅಲ್ಲಲ್ಲಿ ಹಿಡ್ಕೊಳ್ಳುವಂಥ ಸಾಧ್ಯತೆ ತುಂಬ ಇರುತ್ತೆ. ಮೋಷನ್ ಎಲ್ಲ ಕ್ಲಿಯರ್ ಆಗಿಲ್ಲ ಬೆಳಿಗ್ಗೆ ಅಂತ ಆದರೆ ನೀವು ಬಿಸಿ ಬಿಸಿ ನೀರು ಕುಡಿದ್ಬಿಟ್ಟು ಒಂದು 4 ರೌಂಡ್ ಆ ಕಡೆ ಈ ಕಡೆ ಓಡಾಡ್ದು ಆರಾಮಾಗಿ ಕ್ಲಿಯರ್ ಆಗತ್ತೆ. ಮತ್ತು ವೆಯ್ಟ್ ಲಾಸ್ ಜರ್ನಿಯಲ್ಲಿರುವಾಗ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಹೆಲ್ದಿಯಾಗಿರ್ಬೇಕಂದ್ರೆ ನಮಗೆ ಕರೆಕ್ಟ್ ಟೈಮಿಗೆ ನಿದ್ದೆ ಬರಬೇಕು. ನಿದ್ದೆ ಮಲಗಿದ ತಕ್ಷಣ ನಿದ್ದೆ ಚೆನ್ನಾಗಿ ಬರೋ ಥರ ಇರಬೇಕು. ಹಾಗೆಯೇ ಏನು ಊಟ ತಿಂಡಿ ಒಳ್ಳೆ ತೊಗೊಂಡ್ರು ಕೂಡ ಸೇರಬೇಕು ನಮಗೆ. ಕೆಲವರಿಗೆ ಊಟ ತಿಂಡಿನೇ ಸೇರಲ್ಲ, ಬಾಯಿಗಿಚ್ಚೆ ಇಲ್ಲ, ಬಾಯಿಗಿಚ್ಚೆ ಇಲ್ಲ, ನಂಗೆ ಸೇರಲ್ಲ, ಅದು ಸೇರಲ್ಲ, ಆ ಥರ ಇರಬಾರ್ದು. ನಾವು ಹೆಲ್ದಿ ಫುಡ್ ತೊಗೊಳ್ತಾ ಇದ್ದರೆ ಏನೇ ಆ ಥರ ಫುಡ್ ತೊಗೊಂಡ್ರು ಕೂಡ ನಮಗೆ ಸೇರಬೇಕು. ಅದು ಊಟ ತಿಂಡಿ ನಿದ್ದೆ ಕೂಡ ಹೇಳಿದ್ನಲ್ವ, ಅದು ಸರಿಯಾಗಿ ನಮಗೆ ನಿದ್ದೆ ಕರೆಕ್ಟಾಗಿ ಬರಬೇಕು. ಕೆಲವರಿಗೆ ನಿದ್ದೆನೇ ಬರಲ್ಲ, ಮಧ್ಯರಾತ್ರಿಯಲ್ಲೆಲ್ಲ ಎಚ್ಚರ ಆಗ್ಬಿಡತ್ತೆ, ಆಮೇಲೆ ನಿದ್ದೆ ಬರಲ್ಲ, ಆ ಥರ ಸಮಸ್ಯೆ ಎಲ್ಲ ಇರುತ್ತೆ. ಕರೆಕ್ಟಾಗಿ ಎಕ್ಸಸೈಸ್ ಮಾಡ್ತಿದ್ದೀರಾ ಅಂದರೆ ನಿದ್ದೆ ಕೂಡ ಸರಿಯಾಗಿರುತ್ತೆ. ಹೆಲ್ದಿಯಾಗಿದ್ದವರಿಗೆ ಊಟ ತಿಂಡಿ ನಿದ್ದೆ ಕರೆಕ್ಟ್ ಇರುತ್ತೆ. ಹಾಗೆಯೇ ಪ್ರತಿನಿತ್ಯ ಮೋಷನ್ ಕೂಡ ಕ್ಲಿಯರ್ ಆಗೋದು ಅದು ಕೂಡ ತುಂಬಾ ಮುಖ್ಯ. ಅದಾಗಿಲ್ಲ ಅಂದರೂ ಕೂಡ ಹೆಲ್ತ್ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಆರಾಮಾಗಿ ಮಾಡುವಂಥ ಎಕ್ಸಸೈಸನ್ನು ತೋರಿಸ್ತೀನಿ. ಮೊದಲನೇದ್ರಿಂದ ನಾವು ಸುಲಭವಾಗಿ ಮಾಡೋ ಎಕ್ಸಸೈಸನ್ನು ಮಾಡ್ತಾ ಮಾಡ್ತಾ ಆಮೇಲೆ ಕಷ್ಟದ ಎಕ್ಸಸೈಸನ್ನು ಮಾಡೋದಕ್ಕೆ ಹೋಗಬೇಕು. ಯಾವಾಗಲೂ ಪ್ರತಿನಿತ್ಯ ನಾನು ನನ್ನ ವಿಡಿಯೋದಲ್ಲಿ ಒಂದೊಂದು ಎಕ್ಸಸೈಸ್ ತೋರಿಸ್ತಾ ಹೋಗ್ತೀನಿ. ನೀವು ಪ್ರತಿನಿತ್ಯದ ವಿಡಿಯೋನ ನೋಡಿ ಮಾಡಿದರೆ ಮಾತ್ರ ನಿಮಗೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಅದು ಹೆಲ್ಪ್ ಆಗುತ್ತೆ. ಇವಾಗ ಮಾಡೋದು ಆರಾಮಾಗಿ ನಿಂತಲೇ ಮಾಡುವಂಥದ್ದು. ಎಲ್ಲದೂ ಕೂಡ ಯಾರು ಬೇಕಾದರೂ ಮಾಡಬಹುದು, ಚಿಕ್ಕ ಮಕ್ಕಳಿಂದ ಏಜ್ ಆದವರು ಯಾರು ಕೂಡ ಮಾಡ್ಬೋದು. ಇದನ್ನ ಮಾಡುವಾಗ ಕೈ ನೇರವಾಗಿರಬೇಕು, ಕಾಲು ಕೂಡ ನೇರವಾಗಿ ಬಂದು ಕೈಗೆ ಕಾಲನ್ನ ಟಚ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಈ ಸೈಡ್ ಹೊಟ್ಟೆಯಲ್ಲಿರುವಂಥ ಫ್ಯಾಟ್ ಬರ್ನ್ ಮಾಡುತ್ತೆ ಅದು. ಆಮೇಲೆ ಇನ್ನೊಂದು ಸೈಡು ಇದನ್ನ ನೀವು ಕೌಂಟ್ ಮಾಡಬೇಕು. 10 ಕೌಂಟ್ವರೆಗೆ ನೀವು ಇದನ್ನ ಈ ರೀತಿ ಮಾಡಬೇಕು. ಅದು ಹೀಗೆ ಆಮೇಲೆ ಕ್ರಾಸಲ್ಲಿ ಮಾಡಿದಾಗ ಇದು ಮಧ್ಯ ಹೊಟ್ಟೆಯನ್ನು ಸಣ್ಣ ಮಾಡುತ್ತೆ.
ಈ ರೀತಿ ಎರಡು ಕಡೆ ಕ್ರಾಸಲ್ಲಿ ಮಾಡಬೇಕು. ಕ್ರಾಸಲ್ಲಿ ಆದಮೇಲೆ ಸೈಡಲ್ಲಿ ಈ ಕಡೆ ಇರುವಂಥ ಫ್ಯಾಟ್ ಬರ್ನ್ ಮಾಡುತ್ತೆ. ಸ್ಟ್ರೈಟಾಗಿ ಬರಬೇಕು. ಕೆಲವರು ಈ ರೀತಿ ಎಲ್ಲ ಮಾಡ್ತಾರೆ. ಹೀಗೆ ಮಾಡಿದ್ರೆ ರಾಂಗ್ ಆಗಿಬಿಡುತ್ತೆ. ಹೀಗೆಲ್ಲ ಕಾಲನ್ನ ಬೆಂಡ್ ಮಾಡೋಂಗಿಲ್ಲ. ಕಾಲು ನೇರವಾಗಿರಬೇಕು, ಕೈ ಕೂಡ ನೇರವಾಗಿರಬೇಕು. ಜೊತೆಗೆ ತೊಡೆಯ ಭಾಗ ಕೂಡ ಸಣ್ಣ ಆಗುತ್ತೆ. ಹಾಗೆಯೇ ಯಾರಿಗಾದ್ರೂ ಇಲ್ಲೆಲ್ಲ ಜಾಯಿಂಟ್ ಪೇನ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಇಲ್ಲಿ ಜಾಯಿಂಟ್ ಪೇನ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಸ್ಟ್ರೈಟಾಗಿ 1 2 3 4 5 6 7 8 9 ಸೈಡಲ್ಲಿ 1 2 3, ಅದೇ ಥರ 10 ಟೈಮ್ಸ್ ಮಾಡಿ. ಹಾಗೆ ಕ್ರಾಸಲ್ಲೂ ಕೂಡ 1 2 3 4 5 6, ಹಾಗೆ ಇಲ್ಲೂ ಕೂಡ 10 ಟೈಮ್ಸ್ ಮಾಡಿ. ಹಾಗೆ ಇನ್ನೊಂದು ಸೈಡು ಕೂಡ ಕ್ರಾಸಲ್ಲಿ ಅದೇ ಥರ. ಆಮೇಲೆ ಸೈಡ್ ಕೂಡ ಹಾಗೆ 1 2 3, ಎರಡು ಕೈನ ಈ ರೀತಿ ಇಟ್ಕೊಂಡ್ಬಿಟ್ಟು 1 2, ಸೊಂಟದ ಲೆವೆಲಿಗೆ ಕರೆಕ್ಟಾಗಿರಬೇಕು ನಿಮ್ಮ ಕಾಲು. ಅದಾದಮೇಲೆ ನೆಕ್ಸ್ಟು ಕಾಲು ತಲೆಗಿಂತ ಮೇಲೆ ಹೋಗಲಿ. ಸ್ಟಾರ್ಟಿಂಗ್ ಮಾಡುವಾಗ ನೀವು ಇಷ್ಟೇ ಮಾಡಿ, ಇಷ್ಟೇ ಮಾಡಿ. ಆಮೇಲೆ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆದಮೇಲೆ ಬ್ಯಾಲೆನ್ಸಿಗೆ ಈ ರೀತಿ ಕೈ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹೊಟ್ಟೆ ಸಣ್ಣ ಆಗುತ್ತೆ, ಜೊತೆಗೆ ಕಾಲಿನ ತೊಡೆಯ ಭಾಗ ಕೂಡ ಸಣ್ಣ ಆಗುತ್ತೆ.
ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್, ಇದು ಕೂಡ ಕರೆಕ್ಟಾಗಿರಲಿ. ಉಸಿರಾಟ ಪ್ರಕ್ರಿಯೆ ಕೂಡ ಕರೆಕ್ಟಾಗಿರಬೇಕು.
ನೀವು ಮೊದಲನೇ ದಿನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದಿಷ್ಟನ್ನು ಮಾಡಿ. ನಾಳೆ ಮತ್ತೆ ಬೇರೆ ಎಕ್ಸಸೈಸನ್ನು ನಾನು ತೋರಿಸ್ಕೊಡ್ತೀನಿ. ಅದೇ ರೀತಿ ಮಾಡಿ. ಆ ರೀತಿ ಮಾಡೋದ್ರಿಂದ ನಿಮಗೆ ಬೇಗನೆ ವೆಯ್ಟ್ ಲಾಸ್ ಆಗುತ್ತೆ.
ಈಗ ಗ್ಯಾಸ್ ಸ್ಟೋವ್ ಹಚ್ಚಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಈಗ ನೀರು ಹಾಕೋಣ. 2 ಲೋಟದಷ್ಟು ನೀರು ಹಾಕ್ತೀನಿ.
ಹಾಗೆ ಇಲ್ಲಿ ಚಕ್ಕೆಯನ್ನು ಹಾಕೋಣ. ಹಾಗೆ ಇದಕ್ಕೆ ಜೀರಿಗೆನ ಹಾಕೋಣ 1 ಚಮಚದಷ್ಟು. ಇದು ಚೆನ್ನಾಗಿ ಕುದಿದು ಕುದಿದು ಬತ್ತಬೇಕು. 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದು 1 ಲೋಟ ಆಗಬೇಕು, ಅಷ್ಟು ಚೆನ್ನಾಗಿ ಬತ್ತಬೇಕು ಇದು. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ ಇದು. ಇವಾಗ ಇದು ನೋಡಿ ಚೆನ್ನಾಗಿ ಕುದಿದು ಕುದಿದು ಬತ್ತಿದೆ ಇದು. 2 ಲೋಟ ಇರೋದು 1 ಲೋಟ ಆಗಿದೆ. ಇವಾಗ ನಮ್ಮ ಫ್ಯಾಟ್ ಬರ್ನ್ ಡ್ರಿಂಕ್ಸ್ ರೆಡಿ ಆಗಿದೆ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಇವಾಗ ಇದಕ್ಕೆ ಜೇನುತುಪ್ಪನ ಸೇರಿಸ್ಕೊಳ್ಳೋಣ ಸ್ವಲ್ಪ. ಹಾಗೆ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಲಿಂಬು ರಸ ಹಾಕ್ಕೊಳ್ಳೋಣ. ಇವಾಗ ನಾನು ಇದನ್ನ ಕುಡಿತೀನಿ, ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಈಗ ಯೋಗ ಎಲ್ಲ ಮಾಡಿ ಮುಗಿಸಿ 20 ಮಿನಿಟ್ಸ್ ಆಯಿತು. ಇವಾಗ ಇದನ್ನ ಕುಡಿತೀನಿ. ಇದು ಕುಡಿಯೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟ್ನ ಬರ್ನ್ ಮಾಡುತ್ತೆ, ತುಂಬಾ ಒಳ್ಳೆಯದು. ಚಕ್ಕೆ ಹೀಟು, ಆದರೆ ಜೀರಿಗೆ ತಂಪು. ಇದರಿಂದ ಹೀಟ್ ಬಾಡಿಯವರು ಕೂಡ ಇದನ್ನ ಕುಡಿಬೋದು, ಏನು ಕೂಡ ತೊಂದರೆ ಆಗಲ್ಲ. ಜೇನುತುಪ್ಪನೂ ಹೀಟು, ಆದರೆ ನಾವು ಜೀರಿಗೆನ ಬಳಸ್ತೀವಲ್ವ, ಅದು ತಂಪಾಗಿರೋದ್ರಿಂದ ಯಾರು ಕುಡಿದ್ರು ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ಇವತ್ತು ನನಗೆ ಯೋಗ ಕ್ಲಾಸಲ್ಲಿ ಕೇಳಿದರು, ಮೇಡಮ್ ಚಕ್ಕೆನೂ ತುಂಬಾ ಎಕ್ಸೆಸ್ ಆಫ್ ಹೀಟ್ ಇರುತ್ತೆ, ಆಮೇಲೆ ಶುಂಠಿನೂ ಹೀಟು, ಜೇನುತುಪ್ಪ ಹೀಟು, ಎಲ್ಲ ಹೀಟ್ ಅಂದರೆ ಹೀಟ್ ಬಾಡಿಯವರಿಗೆ ಒಂಥರ ಕಷ್ಟ ಆಗತ್ತೆ ಅದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ಜೀರಿಗೆ ಹಾಕಿರೋದ್ರಿಂದ ನಿಮಗೆ ಜೀರಿಗೆ ತಂಪಾಗಿರೋದ್ರಿಂದ ಏನು ಕೂಡ ಪ್ರಾಬ್ಲಮ್ ಆಗಲ್ಲ. ನೀವು ಪ್ರತಿದಿನ ಒಂದೇ ಥರ ಬೇಕಾದರೂ ಮಾಡ್ಕೊಂಡು ಕುಡಿಬೋದು, ಇದನ್ನ ಚೇಂಜ್ ಕೂಡ ಮಾಡ್ಕೋಬೋದು, ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು ನೀವು. ಇದು ಕುಡಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಲಿಂಬು ಹಾಕಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಹುಳಿ ಹುಳಿ ಇರುತ್ತೆ, ಜೀರಿಗೆ ಸ್ಮೆಲ್ ಇರುತ್ತೆ, ಚಕ್ಕಿದು ಕೂಡ ಸ್ಮೆಲ್ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ನಾನಿವಾಗ ಇದನ್ನ ಕುಡಿದ್ಬಿಟ್ಟು ತಿಂಡಿ ತಿಂತೀನಿ ಒಂದು 10 ಮಿನಿಟ್ಸ್ ಬಿಟ್ಟು. ಆನಂತರ ಇವತ್ತು ವಾಕ್ ಕೂಡ ಬೆಳಿಗ್ಗೆನೇ ಹೋಗ್ತಾ ಇದ್ದೀನಿ.
ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಹಸಿ ಮೆಣಸು 2 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ 1/4 ಇಂಚಷ್ಟು ಹಸಿ ಶುಂಠಿಯನ್ನು ತುರಿದು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅದಕ್ಕೆ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡ್ಕೊಂಡಿರುವಂಥದ್ದನ್ನು. ಹಾಗೆ ಕಟ್ ಮಾಡ್ಕೊಂಡಂಥ ಟೊಮೆಟೊ ಮತ್ತು ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆಯೇ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ರಾಗಿ ಹಿಟ್ಟಿನ ಜೊತೆಗೆ ಜೋಳದ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕಾಲು ಬೌಲ್ ಆಗುವಷ್ಟು ಜೋಳದ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನೀರನ್ನು ನೋಡ್ಕೊಳ್ತಾ ನೋಡ್ಕೊಳ್ತಾ ಹಾಕ್ಕೊಂಡು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಈ ರೀತಿ ಇರಬೇಕು, ತೆಳುವಾಗಿರಬೇಕು. ಇದು ದೋಸೆ ಹಿಟ್ಟಿನ ಹದದಲ್ಲಿ ಇರಬಾರ್ದು, ನೀರು ದೋಸೆ ಥರ ಹುಯ್ಕೊಳ್ಳೋದು ಇದು. ಇವಾಗ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಅದರ ಮೇಲೆ ಕಾವಲಿನ ಇಟ್ಕೊಂಡಿದ್ದೀನಿ. ಕಾವಲಿ ಬಿಸಿಯಾಗಿದೆ. ಅದಕ್ಕೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಾಲು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಚಮಚನೇ ಬೇಕಂತಿಲ್ಲ, ಕಾಲು ಚಮಚ ಹಾಕ್ಕೊಂಡ್ರೂ ಸಾಕಾಗತ್ತೆ. ಅದಾದಮೇಲೆ ಹಿಟ್ಟನ್ನು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲಿಂದ ನೀರು ದೋಸೆಗೆ ಹೇಗೆ ಹೊಯ್ತೀರಿ ನೋಡಿ, ಅದೇ ರೀತಿ ಇದಕ್ಕೂ ಕೂಡ ಮೇಲಿಂದ ಈ ರೀತಿ ಹೊಯ್ಬೇಕು. ಆವಾಗ ಅದು ಹೋಲ್ ಹೋಲಾಗಿ ಆಗತ್ತೆ, ತುಂಬ ತೆಳುವಾಗಿ ಬರುತ್ತೆ ದೋಸೆ, ಲೈಟ್ ವೇಟಲ್ಲಿರುತ್ತೆ, ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿರ್ತೀವಲ್ಲ, ಜೀರಿಗೆನೂ ಕೂಡ ಕುಟ್ಟಿ ಹಾಕ್ಕೋಬೇಕು, ಅದನ್ನು ಹೇಳೋದಕ್ಕೆ ಮಿಸ್ ಮಾಡಿಬಿಟ್ಟೆ. ಬೇಕಂದರೆ ಹಾಕಿ, ಬೇಡ ಅಂದರೆ ಬಿಡಿ. ಕೊತ್ತಂಬರಿ ಸೊಪ್ಪು, ಜೀರಿಗೆ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇವೆಲ್ಲ ಹಾಕ್ಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಮತ್ತು ಮೇಲಿಂದ ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ರೆ ಸಾಕು. ಇವಾಗ ಒಂದು ಸೈಡ್ ಚೆನ್ನಾಗಿ ಬೇಯಲಿ ಇದು. ಈಗ ದೋಸೆ ಕಲರ್ ಚೇಂಜ್ ಆಗಿಬಿಟ್ಟಿದೆ ನೋಡಿ, ಬೇಗನೆ ಬೆಂದ್ಬಿಡತ್ತೆ ಇದು, ಯಾಕೆಂದರೆ ತುಂಬ ತೆಳುವಾಗಿರುತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಜೇನು ಹೆರೆ ಥರ ಹೋಲ್ ಹೋಲ್ ಬಿದ್ದಿದೆ. ಇದು ನೀರು ದೋಸೆ ಥರ ಹುಯ್ಕೊಳ್ಳೋ ದೋಸೆ ಆಗಿರೋದ್ರಿಂದ ತುಂಬಾ ಹೋಲ್ ಬಿದ್ದಿದೆ. ಹಾಗೆಯೇ ತೆಗೆಯೋದು ಕೂಡ ತುಂಬ ಸುಲಭ ನೋಡಿ, ಆರಾಮಾಗಿ ಈ ರೀತಿ ಎತ್ಬಿಟ್ರೆ ಆಯಿತು. ಇದು ಒಂದೇ ಸೈಡ್ ಬೇಯಿಸ್ಕೊಂಡ್ರು ಸಾಕಾಗತ್ತೆ, ಬೇಕಂದರೆ ನೀವು ತಿರುವಿ ಹಾಕ್ಕೋಬೋದು. ಒಂದು ಸೈಡ್ ಬೇಯಿಸ್ಕೊಂಡ್ರು ಗರಿ ಗರಿಯಾಗೇ ಇರುತ್ತೆ.
ತಿಂಡಿ ಎಲ್ಲ ತಿಂದ್ಬಿಟ್ಟು ಇವಾಗ 8 ಗಂಟೆಗೆ ನಾವು ವಾಕ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇವತ್ತು ಆರುಷಿಗೆ ಸ್ಕೂಲ್ ರಜಾ ಇರೋದ್ರಿಂದ ಅವಳು ಕೂಡ ವಾಕ್ ಬಂದಿದ್ದಾಳೆ.
ಹಸ್ಬೆಂಡ್ ಡೈಲಿ ಎಕ್ಸಸೈಸ್ ಎಲ್ಲ ಮಾಡಿ ವಾಕೆಲ್ಲ ಮಾಡ್ತಾರೆ. ನನಗೂ ಡೈಲಿ ಕರಿತಾಯಿದ್ರು ವಾಕಿಗೆ, ಆದರೆ ಡೈಲಿ ಬೆಳಿಗ್ಗೆ ಬರ್ತಾ ಇರಲಿಲ್ಲ, ಈವ್ನಿಂಗ್ ಟೈಮಲ್ಲಿ ಬರ್ತಿದ್ದೆ. ಅದು ಕೂಡ ಕೆಲವೊಮ್ಮೆ ಮಿಸ್ ಮಾಡ್ತಾ ಇದ್ದೆ. ಪ್ರತಿನಿತ್ಯ ವಾಕ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ವೆಯ್ಟ್ ಲಾಸು ಮಾಡ್ಕೋಬೋದು. ಹಾಗೆಯೇ ಕಾಲು ನೋವೆಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಹಾಗೆ BP ಎಲ್ಲ ಇರುವವರಿಗೆ ಪ್ರತಿನಿತ್ಯ ವಾಕ್ ಮಾಡೋದು ತುಂಬಾ ಒಳ್ಳೆಯದು. ಹಾರ್ಟ್ ಪೇಷಂಟ್ ಇರ್ಬೋದು, BP ಇರುವವರು, ಇವರಿಗೆಲ್ಲ ಪ್ರತಿನಿತ್ಯ ವಾಕ್ ತುಂಬ ಒಳ್ಳೆಯದು. ಮಾತಾಡ್ದೇ ಬ್ರಿಸ್ಕ್ ವಾಕ್ ಮಾಡಬೇಕು.
ಚೆನ್ನಾಗಿ ವಾಕ್ ಮಾಡಿ ಮಾಡಿ ಮುಖ ನೋಡಿ ಸ್ವೆಟ್ ಆಗಿದೆ. ಇವಾಗ ನಂದು ವಾಕಿಂಗ್ ಮುಗೀತು, ಮನೆ ಕಡೆ ಹೊರಟೆ. ನೋಡಿ ಎಷ್ಟೊಂದು ಬೆವರಿದೆ ಅಂತೇಳಿ. ತುಂಬಾ ಜೋರಾಗಿ ವಾಕ್ ಮಾಡಿದ್ದೀನಿ. ಈ ರೀತಿ ಬೆವರು ಬೇಕು ನಾವು ವಾಕ್ ಮಾಡಿದಾಗ, ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಬ್ರಿಸ್ಕ್ ವಾಕ್ ಮಾಡಿ ಬಂದೆ ಈಗ.
ಮನೆ ಕಡೆ ಹೊರಟಿದ್ದಾಯಿತು.
ಹಾಗೆ ಮನೆಗೆ ಹೋಗುವಾಗ ಎಳ್ನೀರು ತೊಗೊಂಡು ಹೋಗ್ತಾ ಇದ್ದೀವಿ ಈಗ ಕೆತ್ತಿಸ್ಕೊಂಡು. ಇವಾಗ ಕೆತ್ತಿಸ್ಕೊಂಡು ಬಂದಂಥ ಎಳ್ನೀರನ್ನ ಹೋಲ್ ಮಾಡ್ತಾ ಇದ್ದೀನಿ. ಎಳ್ನೀರಲ್ಲಿ ಕಾಮಕಸ್ತೂರಿ ಬೀಜವನ್ನು ನೆನೆಸಿಡೋದಕ್ಕೆ ಅಂತೇಳಿ ಎಳ್ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ತುಂಬಾ ಒಳ್ಳೆಯದು, ತಂಪು ಕೂಡ ಹೌದು. ಇವಾಗ ನಾನೊಂದು ಗ್ಲಾಸಿಗೆ ಕಾಮಕಸ್ತೂರಿ ಬೀಜನ ಹಾಕ್ಕೊಳ್ತಿದ್ದೀನಿ. ಹಾಗೆ ಎಳ್ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ಇದು ಎಳ್ನೀರಲ್ಲೇ ನೆನಿಬೇಕು 20 ಮಿನಿಟ್ಸ್ ಇದು ಹಾಗೆ ಬಿಡ್ತೀನಿ.
ನೋಡಿ, ಇಲ್ಲಿ ಎಳ್ನೀರಲ್ಲಿ ಕಾಮಕಸ್ತೂರಿ ಬೀಜವನ್ನು ನೆನೆಸಿಟ್ಟಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ, 20 ಮಿನಿಟ್ಸ್ ಆಯಿತು. ಇವಾಗ ನಾನು ಇದನ್ನು ಕುಡಿತಾ ಇದ್ದೀನಿ. ಇವಾಗ 10:35 ಆಗ್ತಾ ಇದೆ ಬೆಳಿಗ್ಗೆ. ಚೆನ್ನಾಗಿರತ್ತೆ ಇದು ಕುಡಿಯೋದಿಕ್ಕೆ. ಈ ಥರ ವೆಯ್ಟ್ ಲಾಸ್ ಜರ್ನಿಯಲ್ಲಿದ್ದರೆ ಕೆಲಸ ಕೂಡ ಜಾಸ್ತಿ, ಹಾಗೆ ತಿನ್ನೋದು ಊಟ ಮಾಡೋದು ಇದೆಯಲ್ಲ ಅದು ಕೂಡ ಜಾಸ್ತಿನೇ ಆಗಿಬಿಡತ್ತೆ. ಯಾಕೆಂದರೆ ಟೈಮ್ ಟು ಟೈಮ್ ಕರೆಕ್ಟಾಗಿ ಮಾಡಬೇಕಾಗತ್ತೆ ಪ್ರತಿದಿನ ಅಷ್ಟೇ. ಬೆಳಿಗ್ಗೆ ತಿಂಡಿ 7:30 ತಿಂತೀರಾ ಅಂದರೆ 7:30ಗೆ ತಿಂಡಿ ತಿನ್ನಬೇಕು. 10:30 ಅಷ್ಟೊತ್ತಿಗೆ ಈ ರೀತಿ ಏನಾದರೂ ಕುಡಿತೀರಾ ಅಥವಾ ಸಲಾಡ್ಗಳು ತಿಂತೀರಾ ಅಥವಾ ಹಣ್ಣು ತಿಂತೀರಾ, ಏನೇ ಆದರೂ ಅದೇ ಟೈಮಿಗೆ ತಿನ್ನಬೇಕು. ಊಟ ಅಷ್ಟೇ 1 ಗಂಟೆಗೆ ಕರೆಕ್ಟಾಗಿ. ಹಾಗೆ ಇದೆಲ್ಲದರ ಜೊತೆಗೆ ನೀರು ಕೂಡ ಚೆನ್ನಾಗಿ ಕುಡಿಬೇಕಾಗತ್ತೆ. ಒಂದು ದಿವಸಕ್ಕೆ 4.5 ಲೀಟ್ರಷ್ಟು ನೀರು ಕುಡಿಲೇಬೇಕಾಗತ್ತೆ. ಚೆನ್ನಾಗಿ ನೀರು ಕುಡಿಬೇಕು, ಹಾಗೆಯೇ ಯೂರಿನ್ ಪಾಸ್ ಮಾಡ್ತಾ ಇರಬೇಕು. ಆವಾಗ ವೆಯ್ಟ್ ಲಾಸ್ ಬೇಗ ಆಗತ್ತೆ.
ಒಂದು ಪಾತ್ರೆಯಲ್ಲಿ ಒಂದು ಬೌಲಾಗುವಷ್ಟು ಬನ್ಸಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಈಗ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿ ಇದು ನೆನೆಬೇಕು, ಮೊದಲು ತೊಳ್ಕೊಂಡು ನೀರು ಹಾಕ್ಕೋತೀನಿ.
ಇವಾಗ ಬನ್ಸಿ ರವೆನ ನೆನೆಸ್ಬಿಟ್ಟು 10 ನಿಮಿಷ ಆಗಿದೆ. ಇದಕ್ಕೆ ಬೇರೆ ಏನೂ ಹಾಕ್ಕೊಳ್ತಾ ಇಲ್ಲ ನಾನಿವತ್ತು, ಬರೀ ರವೆ ಮತ್ತು ಉಪ್ಪು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ನೆನೆಸ್ಕೊಂಡಂಥ ಬನ್ಸಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಬೇಕಂದರೆ ನೀವು ಇದಕ್ಕೆ ಜೀರಿಗೆ ಮತ್ತು ಹಸಿಮೆಣಸೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಏನೂ ಹಾಕ್ಕೊಳ್ತಾ ಇಲ್ಲ, ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನುಣ್ಣಗೆ ರುಬ್ಕೊಂಡಿದ್ದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಬನ್ಸಿ ರವೆ ತೆಳ್ಳವು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೆ ಕಬ್ಬಿಣದ ಹೆಂಚನ್ನು ಕಾಯೋಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸುಮ್ಮನೆ ಮೊದಲನೇ ದೋಸೆ ಮಾಡ್ತಾಯಿದ್ದೀನಿ. ತಿನ್ನೋದಲ್ಲ, ಮೊದಲನೇ ದೋಸೆ ಹಾಗೇನೆ ಮಾಡ್ಕೊಳ್ತಿದ್ದೀನಿ.
ಇದು ಮೊದಲನೇ ದೋಸೆ. ಸುಮ್ಮನೆ ನಾನು ಕಾವಲಿಗೆ ಎಣ್ಣೆ ಹಚ್ಕೋಬೇಕು ಅಂತ ಇದನ್ನ ಮಾಡ್ಕೊಂಡಿದ್ದು. ತಿನ್ನೋದಿಕ್ಕೆ ಅಂತ ಮಾಡ್ಕೊಂಡ ದೋಸೆ ಅಲ್ಲ, ಸುಮ್ಮನೆ. ಎರಡನೇ ದೋಸೆಗೆ ನಾನೀಗ ಎಣ್ಣೆ ಹಚ್ಕೊಳ್ಳೋದಿಲ್ಲ ಕಾವಲಿಗೆ. ಇವಾಗ ಒಂದು ದೋಸೆ ಎರ್ಕೊಂಡಾದ್ಮೇಲೆ ಅದೇ ದೋಸೆಯಿಂದ ಸುಮ್ಮನೆ ಒರೆಸ್ಕೊಳ್ತೀನಿ, ಎಣ್ಣೆ ಹಚ್ಕೊಳ್ಳೋದೇನೆ. ಕಾವಲಿಗೆ ಎಣ್ಣೆ ಏನು ಹಚ್ಕೊಳ್ಳೋದು ಬೇಡ. ಸುಮ್ಮನೆ ಈ ಸೈಡಲ್ಲೆಲ್ಲ ಏನಾದರೂ ದೋಸೆ ಪೀಸೆಲ್ಲ ಇರುತ್ತಲ್ಲ, ಅದಕ್ಕೆ ಈ ರೀತಿ ಒರೆಸ್ಕೊಳ್ಳೋದು.
ಅದಾದಮೇಲೆ ಈ ರೀತಿ ಹಿಟ್ಟು ಹಾಕ್ಕೊಂಡ್ಬಿಟ್ಟು, ನೀವು ಬಾಳೆ ಎಲೆ ಇದ್ದರೆ ಬಾಳೆ ಎಲೆಯನ್ನು ಮಡಿಸ್ಬಿಟ್ಟು ಈ ರೀತಿ ಮಾಡಿ. ಆಮೇಲೆ ಎಲ್ಲಾದರೂ ಸ್ವಲ್ಪ ಜಾಗ ಬಿಟ್ಕೊಂಡಿದೆ ಅಂದರೆ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಆಯಿತು. ಒಳ್ಳೆ ಗರಿ ಗರಿ ದೋಸೆ ರೆಡಿ ಆಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬಹುದು. ಅರ್ಜೆಂಟಲ್ಲಿದ್ದರೆ ತುಂಬಾ ಸುಲಭವಾಗಿ ಮನೆಯಲ್ಲಿ ಬನ್ಸಿ ರವೆ ಇದ್ಬಿಟ್ರೆ ಮಾಡ್ಕೋಬಹುದು. ವೆಯ್ಟ್ ಲಾಸಿಗೂ ತುಂಬಾ ಒಳ್ಳೆಯದು. ಹಾಗೆ ಡಯಾಬಿಟಿಸ್ ಅವರೆಲ್ಲ ಇದನ್ನ ಮಾಡ್ಕೊಂಡು ತಿನ್ಬೋದು. ಒಂದೇ ಸೈಡ್ ಇದನ್ನ ತಿರುವು ಹಾಕೋ ಕೆಲಸ ಏನಿಲ್ಲ, ಒಂದೇ ಸೈಡ್ ಬೆಂದ್ರೆ ಆಯ್ತು. ಇದು ಗರಿ ಗರಿಯಾಗಿ ತುಂಬ ಚೆನ್ನಾಗಿರತ್ತೆ. ಇದ್ರ ಜೊತೆಗೆ ಸಾಂಬಾರ್ ಹಾಕೊಂಡು ತಿನ್ಬೋದು, ಚಟ್ನಿ ಜೊತೆಗೂ ತಿನ್ಬೋದು, ಸಾಂಬಾರ್ ಜೊತೆಗೂ ಕೂಡ ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಮಧ್ಯಾಹ್ನ ಟೈಮಿಗೆಲ್ಲ, ಊಟ ಟೈಮಿಗೆಲ್ಲ ನೀವು ತಿಂತಾ ಇದ್ದೀರಾ ಅಂದ್ರೆ ಸಾಂಬಾರ್ ಜೊತೆಗೆ ತಿನ್ಬೋದು. ಈ ರೀತಿ ಒಂದ್ ಸೈಡ್ ಬೆಂದ್ರೆ ಗರಿ ಗರಿಯಾಗಿರುತ್ತೆ, ತುಂಬಾ ತೆಳುವಾಗಿರುತ್ತೆ. ಇದು ತುಂಬಾ ಲಘು ಆಹಾರ ಅಂತ ಹೇಳ್ಬೋದು. ಇದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಪೇಪರ್ ದೋಸೆ ಅಂತ ಕೂಡ ಹೇಳ್ಬೋದು ಇದಕ್ಕೆ. ಒಂದು ಸೈಡ್ ಚೆನ್ನಾಗಿ ಬೇಯಲಿ ಇದು. 2 ದೋಸೆ ಸಾಕಾಗತ್ತೆ ವೆಯ್ಟ್ ಲಾಸಲ್ಲೆಲ್ಲ ಇರುವವರಿಗಾದರೆ. ಇಲ್ಲ ಅಂದರೆ 4-5 ದೋಸೆ ತಿಂದರೂ ಕೂಡ ಹೊಟ್ಟೆ ತುಂಬಲ್ಲ ಇದು. ಇವಾಗ ನೋಡಿ ಗರಿ ಗರಿಯಾಗಿ ಬಂದು ಇದೇ ಎದ್ದು ಬಂದುಬಿಡತ್ತೆ. ನಾವು ಎಣ್ಣೆ ಹಾಕಿರೋದಿಲ್ವಲ್ಲ ನೋಡಿ, ಆರಾಮಾಗಿ ಕೈಲೇ ನಾವು ಇದನ್ನ ತೆಕ್ಕೋಬೋದು. ಎಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಈ ದೋಸೆ ಜೊತೆಗೆ ಸಾಂಬಾರು ಮತ್ತು ವೆಜಿಟೇಬಲ್ಸ್ ಹಾಕ್ಕೊಂಡು ತಿನ್ನೋಣ. ಇದು ಕ್ಯಾಬೇಜ್ ಸಾಂಬಾರು. ಇದು ಕ್ಯಾಬೇಜ್ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿರುವಂಥದ್ದು. ಇವತ್ತಿನ ನನ್ನ ಮಧ್ಯಾಹ್ನದ ಊಟ ಇದಾಗಿತ್ತು. ನಾನಿಲ್ಲಿ ಬನ್ಸಿ ರವೆ ತೆಳ್ಳವು ಮಾಡ್ಕೊಂಡಿದ್ದೀನಿ, ಪೇಪರ್ ದೋಸೆ ಅಂತ ಕೂಡ ಹೇಳ್ಬೋದು. ಹಾಗೆಯೇ ಕ್ಯಾಬೇಜ್ ಸಾಂಬಾರು ಇಟ್ಕೊಂಡಿದ್ದೀನಿ. ಇದು ತೆಂಗಿನಕಾಯಿ ಹಾಕದೆ ಮಾಡುವಂಥದ್ದು. ನೆಕ್ಸ್ಟ್ ಟೈಮ್ ನಿಮಗೆ ಈ ಸಾಂಬಾರು ಯಾವ ರೀತಿ ಮಾಡ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ. ಸ್ವಲ್ಪನೂ ಕಾಯಿ ತುರಿ ಹಾಕ್ತೇನೆ ಮಾಡಿರುವಂಥ ಸಾಂಬಾರಿದು. ಆ ನಂತರ ಸೌತೆಕಾಯಿ, ನಾನಿಲ್ಲಿ ಒಂದು ಸೌತೆಕಾಯಿ ತಗೊಂಡಿದ್ದೀನಿ. ಸೌತೆಕಾಯಿ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇಂಗು ಮಜ್ಜಿಗೆ ತಗೊಂಡಿದ್ದೀನಿ ಇವತ್ತು. ಇಂಗು ಮಜ್ಜಿಗೆಯನ್ನು ಕುಡಿಯೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಿ ನಡೆಯುತ್ತೆ, ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಅದು.
ಹಾಗೆ ಇವಾಗ ಈವ್ನಿಂಗ್ ಟೈಮಲ್ಲಿ 5 ಗಂಟೆ ಸುಮಾರಿಗೆ ತಿನ್ನೋದಿಕ್ಕೆ ಅಂತೇಳಿ ಈಗ ಕರ್ಬೂಜವನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಇದನ್ನ ಕಟ್ ಮಾಡ್ಕೊಳ್ತೀನಿ ಸಿಪ್ಪೆ ತೆಗೆದು. ಈವ್ನಿಂಗ್ ಟೈಮಲ್ಲಿ 5 ಗಂಟೆಗೆ ಒಂದು ಬೌಲಷ್ಟು ಕರ್ಬೂಜ ಹಣ್ಣನ್ನು ನಾನಿಲ್ಲಿ ತಿಂತಾ ಇದ್ದೀನಿ. ಇವಾಗ ನಾನು ಈ ಕಾಡರ್ಶಿನವನ್ನು ಕಾಸ್ಕೊಳ್ತೀನಿ. ನೈಟ್ ಟೈಮ್ ಇದನ್ನ ಕುಡಿತೀನಿ. ಇದು ವೆಯ್ಟ್ ಲಾಸಿಗೆ ತುಂಬಾ ಒಳ್ಳೆಯದು. ಹಾಗೆಯೇ ಶುಗರ್ ಇರುವವರಿಗೆಲ್ಲ ಇದು ತುಂಬ ಒಳ್ಳೆಯದು. ಇದ್ರ ಬಗ್ಗೆ ಒಂದು ಡಿಟೇಲ್ ವಿಡಿಯೋನ ಮಾಡಿ ಹೇಳ್ತೀನಿ ನಿಮಗೆ. ಇದನ್ನ ಹೇಗೆ ರೆಡಿ ಮಾಡೋದು ಅನ್ನೋದೆಲ್ಲ ನಾನು ಊರಿಗೆ ಹೋದಾಗ ತೋರಿಸಿದ್ದೆ. ಅದರ ಲಿಂಕ್ ಬೇಕಾದರೆ ಶೇರ್ ಮಾಡ್ತೀನಿ. ಇದು ಗಡ್ಡೆಯಿಂದ ಮಾಡುವಂಥದ್ದು. ವೈಲ್ಡ್ ಟರ್ಮರಿಕ್ ಅಂತ ಕೂಡ ಹೇಳ್ತಾರೆ ಆ ಗಡ್ಡೆಗೆ. ನೋಡಿ, ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಳ್ತೀವಿ ನಾವು ಈ ಟೈಮಲ್ಲೆಲ್ಲ. ಡಿಸೆಂಬರಿಂದನೇ ಪೌಡ್ರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು, ಚಳಿಗಾಲದಿಂದನೇ. ಇವಾಗಲೂ ಕೂಡ ಮಾಡ್ಬೋದು. ಇವತ್ತಿನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಇದರ ಬದಲು ರಾಗಿ ಗಂಜಿ ಕೂಡ ಮಾಡ್ಕೋಬಹುದು. ತುಂಬ ಬಾಡಿ ಹೀಟ್ ಆದವರೆಲ್ಲ ಇದನ್ನ ಕಾಸ್ಕೊ ಕುಡಿದ್ರೆ ಬಾಯಿ ಒಡೆಯೋದು ಮತ್ತು ಕಾಲು ಒಡೆಯೋದು ಈ ಥರ ಸಮಸ್ಯೆ ಸರಿ ಹೋಗುತ್ತೆ. ಹಾಗೆಯೇ ಬೇದಿಯೆಲ್ಲ ಆದರೆ ಇದನ್ನ ಮಜ್ಜಿಗೆ ಜೊತೆಗೆ ಕರ್ಡ್ಕೊಂಡು ತಿಂದರೆ ಕಡಿಮೆ ಆಗುತ್ತೆ, ಅಥವಾ ಕಾಯಿಸ್ಕೊಂಡು ಕುಡಿದ್ರೂ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಬೇದಿ ಆದರೂ ಕೂಡ ಇದನ್ನು ಕಾಸಿ ಕುಡಿಸೋದ್ರಿಂದ ಬೇದಿ ಕಡಿಮೆ ಆಗುತ್ತೆ. ದೊಡ್ಡವರಿಗಿರಲಿ ಚಿಕ್ಕ ಮಕ್ಕಳಿಗಿರಲಿ ಯಾರಿಗೇ ಆದರೂ ಕೂಡ ಬೇದಿ ಆದರೆ ಇದನ್ನು ಕಾಯಿಸ್ಕೊಂಡು ಕುಡಿಯಬಹುದು ಅಥವಾ ಮಜ್ಜಿಗೆಯಲ್ಲಿ ಕರ್ಡ್ಕೊಂಡು ತಿನ್ಬೋದು, ಹೇಗೂ ಮಾಡ್ಬೋದು. ಹಾಗೆ ವೆಯ್ಟ್ ಲಾಸಿಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಇದು ಶುಗರ್ ಎಲ್ಲ ಇರುವವರು ಇದನ್ನ ಕಾಯಿಸ್ಕೊಂಡು ಕುಡಿಬೋದು, ಶುಗರ್ ಕಂಟ್ರೋಲಿಗೆ ಬರುತ್ತೆ. ಇವಾಗ ನಾನಿಲ್ಲಿ ಒಂದು ಕಪ್ಪಲ್ಲಿ 2 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ತಣ್ಣೀರನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕರಡ್ಕೊಳ್ತೀನಿ. ಇಲ್ಲ ಅಂದರೆ ಇದು ಗಂಟುಗಳಾಗ್ಬಿಡತ್ತೆ, ಉಂಡೆ ಉಂಡೆ ಥರ ಆಗ್ಬಿಡತ್ತೆ. ಅದಕ್ಕೋಸ್ಕರ ಇದು ಚೆನ್ನಾಗಿ ಕರಡ್ಕೊಂಡೇನೆ ಬಿಸಿ ನೀರಿಗೆ ಹಾಕಿ. ಇವಾಗ ಇದನ್ನು ಚೆನ್ನಾಗಿ ಕರಡ್ಕೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಮೇಲೆ ನೀರು ಇಟ್ಕೊಂಡಿದ್ದೀನಲ್ಲ, ಅಲ್ಲಿ ಇದನ್ನ ಹಾಕ್ಕೊಳ್ಳೋಣ. ಇಲ್ಲಿ ನೀರು ಚೆನ್ನಾಗಿ ಕಾದಿದೆ, ಕುದಿಬೇಕಂತಿಲ್ಲ, ನೀರು ಸ್ವಲ್ಪ ಬೆಚ್ಚಗಾದರೂ ಸಾಕು. ಕರ್ಡ್ಕೊಂಡಿರೋ ಪೌಡ್ರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನ ಕಾಯಿಸ್ಕೋಬೇಕು, ದಪ್ಪ ಗಂಜಿ ಆಗ್ತಾ ಬರುತ್ತೆ ಇದು. ನಿಮಗೆ ಇದು ತುಂಬ ಗಟ್ಟಿ ಬೇಕಂತಂದರೆ ನೀರು ಕಡಿಮೆ ಹಾಕ್ಕೋಬೇಕು, ಇಲ್ಲ ತೆಳು ಆಗಬೇಕಂತಂದರೆ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಇದು ಹಲ್ವಾ ಥರ ಕೂಡ ಮಾಡ್ಕೋಬೋದು, ಹಲ್ವಾ ಥರ ಮಾಡಿಕೊಂಡು ತಿನ್ಬೋದು. ನೋಡಿ, ಇವಾಗ ಇದು ದಪ್ಪ ಆಗ್ತಾ ಬರ್ತಾ ಇದೆ, ನೋಡ್ಬೋದು ನೀವು. ನೀವು ಬೇಕಂದರೆ ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೋಬೋದು, ಇಲ್ಲ ಸಕ್ಕರೆನೂ ಸೇರಿಸ್ಕೋಬೋದು, ಹಾಗೆ ಹಾಲನ್ನು ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿವಾಗ ವೆಯ್ಟ್ ಲಾಸ್ ಜರ್ನಿಯಲ್ಲಿರೋದ್ರಿಂದ ಇದಕ್ಕೆ ಹಾಲಿರ್ಬೋದು, ಸಕ್ಕರೆ, ಬೆಲ್ಲ ಯಾವುದು ಕೂಡ ಸೇರಿಸ್ತಾ ಇಲ್ಲ, ಹಾಗೇನೆ ಇದನ್ನು ಕುಡಿತೀನಿ. ಇದು ತುಂಬ ದಡು ಅಂತ ಹೇಳ್ತಾರೆ, ಅಂದರೆ ಹೊಟ್ಟೆ ತುಂಬ್ದಂಗಿರುತ್ತೆ, ತಂಪಾಗಿರುತ್ತೆ. ಇದನ್ನ ಕುಡಿದ್ರೆ ಮತ್ತೆ ಏನು ತಿನ್ಬೇಕಂತ ಅನ್ಸಲ್ಲ, ತಂಪಾಗಿರುತ್ತೆ. ನಮ್ಮ ಕಡೆ ಎಲ್ಲ ದಡು ಆಗಿರುತ್ತೆ, ದಡು ಆಹಾರ ಅಂತ ಹೇಳ್ತಾರೆ ಇದಕ್ಕೆ.
ಇವಾಗ ಇದು ರೆಡಿಯಾಗಿದೆ. ಸ್ಟೋವ್ ಉರಿಯನ್ನು ತೆಕ್ಕೊಂಡ್ಬಿಡೋಣ.
ಈಗ ನೋಡಿ, ಇದು ತಣ್ಣಗಾದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ.
ಈ ರೀತಿ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಕುಡಿದ್ರೆ ಸಾಕಾಗತ್ತೆ ಇದು.
ವೇಟ್ ಗೇನ್ ಆಗೋದು ತುಂಬ ಸುಲಭ, ಆದರೆ ವೆಯ್ಟ್ ಲಾಸ್ ಮಾಡೋದಿದೆಯಲ್ಲ, ಆವಾಗ ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ.
ಹಾಗೆ ಇವಾಗ ಈವ್ನಿಂಗ್ ಟೈಮಲ್ಲಿ 5 ಗಂಟೆ ಸುಮಾರಿಗೆ ತಿನ್ನೋದಿಕ್ಕೆ ಅಂತೇಳಿ ಈಗ ಕರ್ಬೂಜವನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ.
ಇವತ್ತಿನ ನನ್ನ ವೆಯ್ಟ್ ಲಾಸ್ ಜರ್ನಿ ಹೀಗಿತ್ತು. ನಾನು ಇನ್ನೊಂದಿಷ್ಟು ಕೆಲವು ಬೇರೆ ಬೇರೆ ಎಕ್ಸಸೈಜು ಮತ್ತು ಸೂರ್ಯ ನಮಸ್ಕಾರ ಎಲ್ಲ ಮಾಡಿದ್ದೆ. ಅದನ್ನು ನಿಮಗೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಇದನ್ನ ಕಟ್ ಮಾಡ್ಕೊಳ್ತೀನಿ ಸಿಪ್ಪೆ ತೆಗೆದು.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.
ಬಿಲ್ಡಿಂಗ್ ಹತ್ತಿಳಿಯೋದು ಕೂಡ ಒಂದು ಒಳ್ಳೆ ಎಕ್ಸಸೈಸ್ ಆಗುತ್ತೆ ಇದು.
ಇನ್ನೊಂದು ವೆಯ್ಟ್ ಲಾಸ್ ಜರ್ನಿ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.